Veerangouda ಅವ್ರು ಇಲ್ಲೇ ಅದಾರ. ಯಾಕೋ ನನ್ನ ಮನಸ್ಸು ಹೇಳಾಕತೈತಿ, ವೀರನ್ಗೌಡ ಅವ್ರ ಕಡೆ ನನಗ ಯಾವ್ದಾರ ಸಹಾಯ ಸಿಗಬಹುದು ಅಂತ. ವೀರನ್ಗೌಡ ಸರ್.
ಈ ಸಾಲಿ ಸರ್ ಸುಂದ್ರ ಇಲ್ಲಿಗೆ ಯಾಕೆ ಬಂದಾನ? ಹ್ಮ್ ಸಾಲಿದೇನಾರ ಸಮಾಚಾರ ಹೇಳಾಕ ಬಂದಿರ್ಬೇಕ. ಶಾರಿ, ಶಾರಿ, ನನಗ ಯಾಕೋ ಮನಸ್ಸು ಸರಿ ಇಲ್ಲ. ಒಮ್ಮೊಮ್ಮೆ ಸತ್ ಹೋಗ್ಲೇನ ಅನ್ನಷ್ಟ ಬೇಜಾರಾಗಿರ್ತತಿ. ನಿನಗ ಮೂರನೇ ಮದ್ವಿ ಮಾಡ್ಕೊಳಕತ್ತಾನ ಅನ್ನೋದು ಅಷ್ಟ ಕಾಣಿಸ್ತತಿ. ಆದ್ರ ನನ್ನ ಮನಸ್ನ್ಯಾಗ ಏನ್ ಕೋಲಾಹಲ ಆಗೈತೆ ಅನ್ನೋದು ನನಗ್ ಮಾತ್ರ ಗುರ್ತು. ನೋಡ, ಆ ಸರ್ ಬರಾಕತ್ತಾರಲ್ಲ, ಅವ್ರು ಬಂದು ನನ್ ಏನಾರ ಕೇಳಿದ್ರ, ಇಲ್ಲ ಅವರು ಅರ್ಜೆಂಟ್ ಆಗಿ ಬ್ಯಾರೆ ಊರಿಗೆ ಹೋಗ್ಬೇಕಾಗಿತ್ತ, ನಿಮ್ಗ ಮತ್ತೊಂದಿನ ಬೆಟ್ಟ ಆಗ್ತಾರ ಅಂತ ಹೇಳಿ ಇಲ್ಲಿಂದ ಕಳಿಸ್ಬಿಡು.
ವೀರನ್ಗೌಡ, ನನಗ ಕ್ಷಮೆ ಮಾಡ. ನಿನ್ನ ಮನಸ್ಸು ನೋಸುವಂತದ್ದು ಉದ್ದೇಶ ಇರ್ಲಿಲ್ಲ.
ಶಾರಿ, ಆ ಸರ್ ಇಲ್ಲೇ ಬರಾಕತ್ತಾನ, ನಾ ಮೊದ್ಲ ಇಲ್ಲಿಂದ ತಪ್ಪಿಸ್ಕೋತೀನಿ.
ಸರ್ ನಿಂತ್ಕೊಳ್ಳಿ, ನಾನು ಸುಂದರ್ ಸರ್. ಎಲ್ಲಿ ಹೊಂಟ್ರಿ?
ರೀ ಸರ, ತಡ್ರಿ. ಅದು ವೀರನ್ಗೌಡ ಅವರು ಬಹಳ ಅರ್ಜೆಂಟ್ ಒಂದು ಕೆಲಸ ಐತಂತ್ರಿ, ಅವರು ಹೋಗ್ಲೇಬೇಕಂತ. ಅದಕ್ಕ ನಿಮಗ ಇನ್ನೊಂದ್ ದಿನ ಭೇಟಿ ಆಗ್ತೀನಿ ಅಂತ ಹೇಳಿ ಹೋಗ್ಯಾರ.
ಅಲ್ರಿ ಮೇಡಮ್, ನನಗ ಬಹಳ ಜರೂರಿ ಕೆಲಸ ಇತ್ರಿ. ವೀರನ್ಗೌಡ ಅವರಿಂದ ನನಗೊಂದು ಸಹಾಯ ಆಗುದಿತ್ತ. ಒಂದ ಒಂದು ನಿಮಿಷ ನನ್ನ ಜೊತೆ ಮಾತಾಡಿದ್ರ ನನಗ ಬಹಳ ಒಂದು ಹೆಲ್ಪ್ ಆಕಿತ್ತು.
ಸುಂದರ್ ಅವ್ರ, ತಪ್ಪು ತಿಳ್ಕೊಬೇಡ್ರಿ. ಯಾಕೋ ವೀರನ್ಗೌಡ ಅವ್ರ ಮನಸ್ಸಿವತ್ತ ಸರಿ ಇಲ್ಲ, ಅದಕ್ಕ. ಇಲ್ಲಂದ್ರ ಯಾವಾಗೂ ಇನ್ನೊಬ್ಬರಿಗೆ ಸಹಾಯ ಮಾಡುವುದ್ರೊಳಗ ಅವ್ರು ಯಾವತ್ತೂ ಇಲ್ಲ ಅಂದಿಲ್ಲ.
ಶಾರದಾ ಅವ್ರ, ವೀರನ್ಗೌಡ ಅವರು ಈಗ ಯಾವಾಗ ಭೇಟಾಗ್ತಾರ?
ಅದು ಅವರು ನಿಮಗ ಯಾವಾಗ ಭೇಟಿ ಆಗ್ತಾರ ಅನ್ನೋದು ನನಗೂ ಗೊತ್ತಿಲ್ಲ. ಅವರು ಊರಿಂದ ಬಂದ ತಕ್ಷಣ ಬೇಕಿದ್ರೆ ನಾ ಹೇಳ್ತೀನಿ, ನಿಮ್ ಕಡೆ ಜರೂರಿ ಕೆಲಸ ಐತಿ ಅಂತ ಸುಂದರ್ ಅವರು ಹೇಳ್ಯಾರ ಅಂತ.
ಶಾರದಾ ಅವ್ರ, ವೀರನ್ಗೌಡ ಅವ್ರ ಹತ್ರ ನನಗ ಸಹಾಯ ಸಿಗ್ತೈತಿ ಅಂತ ಬಹಳ ಖುಷಿಯಿಂದ ಬಂದಿದ್ದೆ. ಆದ್ರ ನನಗೆ ಈ ಥರ ನಿರಾಶೆ ಆಕೈತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಯ್ಯೋ, ಇಷ್ಟಕ್ಕೆಲ್ಲ ಯಾಕಿಷ್ಟ ಬ್ಯಾಸರ ಮಾಡ್ಕೋತೀರಿ? ಇವತ್ತ ವೀರನ್ಗೌಡ ಅವರು ಎಲ್ಲೋ ಅರ್ಜೆಂಟ್ ಹೋಗೋದೈತಂದಾರ. ನಾಳೆ ಬರ್ರಿ. ನಾಳೆ ಬೇಕಿದ್ರ ನಿಮ್ಗೆ ಯಾವ್ದಾರ ಸಹಾಯ ಸಿಗಬಹುದು.
ಶಾರದಾ ಅವ್ರ, ನನ್ನ ಹತ್ರ ಟೈಮ್ ಬಹಳ ಕಡಿಮೆ ಐತ್ರಿ. ಆದಷ್ಟು ಜಲ್ದಿ ನನ್ನ ಸಮಸ್ಯೆಕ ಪರಿಹಾರ ಹುಡುಕೋಬೇಕ. ಇರ್ಲಿ ಬಿಡ್ರಿ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ತೀನಿ. ಒಂದು ನಿಮ್ಮಿಂದ ಹೆಲ್ಪ್ ಆಗ್ಬೇಕು. ಈ ಊರೊಳಗ ಕೆರಿ ಎಲ್ಲಿ ಬರ್ತೈತಿ ಅಂತ ಒಂಚೂರು ಹೇಳ್ರಿ.
ಇವ ಏನಪ್ಪ, ಒಮ್ಮಿಂದೊಮ್ಮಿಕ್ಲೆ ಕೆರಿ ಎಲ್ಲೈತಿ ಅಂತ ಕೇಳಕತ್ತಾನ. ಇವ ಏನ ಕೆರಿಗ್ ಹೋಗಿ ಹಾರಿ ಪ್ರಾಣ ಬಿಡುವಂಗ ಕಾಣಿಸ್ತತಿ.
ಅಯ್ಯಯ್ಯಪ್ಪ, ಹಂಗೇನಾರ ಆದ್ರ ಮೊದ್ಲ ಹೊಲ್ದಾಗಿದ್ದಿದ್ದ ಆಳು ಇವ ನನ್ನ ಜೋಡಿ ಮಾತಾಡೋದನ್ನ ನೋಡ್ಯಾರ. ಹಿಂದಾಗಡೆ ತೆಲಿಗೊಂದು ಕತಿ ಕಟ್ಟಿ ಈ ಶಾರಿನ ಈ ಸರ್ನ ಕೊಂದಾಳ ಅಂತ ಒಂದು ಸ್ಟೋರಿನ ರೆಡಿ ಮಾಡ್ತಾರ. ಅಲ್ಲ, ಈಗ ಇವಂಗ ಕೆರಿ ಎಲ್ಲೈತಿ ಅಂತ ನಾ ಹೆಂಗ್ ಹೇಳಿ? ಹೇಳಿಕ್ರ ಇವ ಬಿಡಂಗಿಲ್ಲ. ಏನ್ ಮಾಡ್ಲಿ? ಆ?
ರೀ ಶಾರದಾ ಅವ್ರ.
ಆ, ಸರ, ನನಗ ನನಗ ಈ ಊರಾಗ ಕೆರಿ ಎಲ್ಲೈತಂತ ಗೊತ್ತಿಲ್ಲ ರೀ.
ಹೌದಾ, ಸರಿ ಆತ್ ಬಿಡ್ರಿ. ಹಂಗಿದ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿ ಬರ್ತೈತೆ ಅಂತ ಗೊತ್ತೈತೇನ್ರಿ?
ಇವ ಏನಪ್ಪಾ ಕೆರಿ ಗೊತ್ತಿಲ್ಲ ಅಂದ್ರ ಬಸ್ ಸ್ಟ್ಯಾಂಡ್ ಎಲ್ಲೈತಿ ಅಂತ ಕೇಳಾಕತ್ತಾನ. ಅಂದ ಮ್ಯಾಗ ಹ್ಮ್ ಬರೋ ಬಸ್ ಮುಂದೆ ಹೋಗಿ ಜಿಗದು ಸಾಯ್ಬೇಕಂತ ನಿರ್ಧಾರ ಮಾಡ್ಯಾನ.
ಅಲ್ಲ, ಈಕಿ ಮಾತು ಮಾತಿಗೊಮ್ಮೆ ಆ ಕಡೆ ಹೊಳ್ಳಿ ಯಾಕೆ ನಿಲ್ತಾಳ? ನಾನು ಏನ್ ಕೇಳಿದೆ? ಬಸ್ ಸ್ಟ್ಯಾಂಡ್ ಎಲ್ಲಿ ಬರ್ತೈತಿ ಅಂತ ಕೇಳಿದೆ. ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಯಾರಿಗಾದ್ರೂ ಕೆರಿಗೆ ಹೆಂಗ್ ಹೋಗ್ಬೇಕು ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರ ಅಂತ.
ಹ್ಮ್ ಬಸ್ ಸ್ಟ್ಯಾಂಡ್ ಎಲ್ಲಿ ಬರ್ತೈತಂತ ನಾನು ಹೇಳಂಗೇ ಇಲ್ಲ.
ಶಾರದಾ ಅವ್ರ.
ಆ, ಸುಂದರ್ ಅವ್ರೆ, ಅದು ನಮ್ಮ ಊರಾಗ್ರಿ ಇಡೀ ಊರ್ ತುಂಬಾನ ಬಸ್ ಸೋತ್ ಹಾಕ್ತೈತ್ರಿ. ಅದಕ್ಕ ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲೇ ಬಸ್ ಸ್ಟ್ಯಾಂಡ್ ಅನ್ನೋದು ಇಲ್ಲ ಇಲ್ರಿ.
ಏನ ನಿಮ್ಮ ಊರಿಗೆ ಬಸ್ ಸ್ಟ್ಯಾಂಡ್ ಇಲ್ಲ? ಹೆಂಗ್ರಿ, ಊರಿಗೊಂದು ಬಸ್ ಸ್ಟ್ಯಾಂಡ್ ಇರಾಕ ಬೇಕ.
ಅಲ್ರಿ, ನಮ್ಮೂರಿಗೆ ಸರಿಯಾಗಿ ಬಸ್ ಬರುವುದಿಲ್ಲ, ಇನ್ನ ಬಸ್ ಸ್ಟ್ಯಾಂಡ್ ಎಲ್ಲಿಂದ ತರ್ತೀರಿ?
ಹೌದಾ, ಸರಿ ಆತ್ ಬಿಡ್ರಿ. ಶಾರದಾ ಅವ್ರ, ನಾನು ಇನ್ ಬರ್ತೀನಿ ರೀ. ಶಾರದಾ ಅವ್ರ, ನೀವು ಈ ಊರಾನವ್ರ ಅಂತ ಕೇಳಾಕತ್ತೀನಿ, ನಿಮ್ಮ ಊರಾಗ ಯಾವ್ದಾರ ಮದುವೆ ಐತೇನ್ರಿ?
ಹ್ಮ್ ನನ್ನ ಮದುವೆ ಆಗ್ವಲ್ದು ಅಂತ ನನಗ ಹೊಟ್ಟೆಬ್ಯಾನಿ ಹತ್ತಿ ಸಾಯಾಕ್ ಕುಂತೇನಿ. ನೀವ ಊರಾಗ ಯಾರ್ದಾರ ಮದುವೆ ಐತೆನ ಅಂತ ಯಾರ್ದಾರ ಮದುವೆರ ಆಗ್ಲಿ ಬಿಟ್ರ ಬಿಡ್ಲಿ ಅದನ್ ತಿಳ್ಕೊಂಡ ನನಗೇನಾಗ್ಬೇಕಾಗೈತಿ? ಅಲ್ಲ, ಇವಂಗೇನಾಗ್ಬೇಕಾಗೈತಿ? ಆ, ಸುಂದರ್ ಅವ್ರೆ, ಊರಾಗ ಭಾಳ ಮದುವೆ ಅದಾವ್ರಿ. ನೀವ್ ಯಾವ ಮದ್ವೆ ಬಗ್ಗೆ ಕೇಳಾಕತ್ತೀರೋ ನನಗ ಅರ್ಥ ಆಗ್ಲಿಲ್ಲ.
ಶಾರದಾ ಅವ್ರ, ಅದ್ ಏನಂದ್ರ ಹುಡುಗಿ ಬ್ಯಾರೆ ಊರೈಕಿರಿ, ಆಕಿನ ಇಲ್ಲಿ ಕರ್ಕೊಂಡು ಬಂದು ಎಂಗೇಜ್ಮೆಂಟ್ ಮಾಡಾತಾರ, ಮತ್ ಮಾಡಿ ಎರಡ ದಿನಕ್ಕ ಮದ್ವಿನೂ ಇಟ್ಕೊಂಡಾರಿ.
ಹೌದ್ರಿ, ಇಟ್ಕೊಂಡಾರ? ಏನಾತ?
ಶಾರದಾ ಅವ್ರ, ನನಗ ಒಂಚೂರು ಅವ್ರ ಮನಿದು ಅಡ್ರೆಸ್ ಬೇಕಾಗಿತ್ರಿ.
ಅಲ್ಲ, ಇವ ನೋಡಿದ್ರ ಸಾಯಾಕ ಕೆರಿ ಕೇಳ್ತಾನ, ಬಸ್ ನಿಲ್ಲೋ ಬಸ್ ಸ್ಟ್ಯಾಂಡ್ ಕೇಳ್ತಾನ, ಈಗ ಮದ್ವಿ ಮನಿ ಕೇಳಕತ್ತಾನ ಅಂದ್ರ ಓ ಮದ್ವೆ ಆಗ್ವಲ್ದು ಅಂತ ಇವನ ತಲೆ ಕೆಟ್ಟೈತಿ. ಅದಕ್ಕ ಮದ್ವಿ ವೀರು ಮನ್ಯಾಗ ಉರ್ಲಿ ಹಾಕೊಂಡು ಸಾಯ್ಬೇಕಂತ ನಿರ್ಧಾರ ಮಾಡಿರ್ಬೇಕ.
Sundar ಅವ್ರ, ಆ ಮದ್ವಿ ಮನಿ ನಿಮಗೆ ಯಾಕೆ ಬೇಕು?
ಓ, ಆದ ಆ- ಆದ ಅವರು ನಮಗ ದು- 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 ದೂರಿಂದ ರಿಲೇಷನ್ ಆಗ್ಬೇಕ. ಅದಕ್ಕ ಒಂಚೂರು ಇಲ್ಲಿ ಮಠ ಮದ್ನೇನಿ ಮಾತಾಡ್ಸ್ಕೊಂಡು ಹೋದ್ರಾತು ಅಂತ ಆ, ಕೇಳಿದೆ ಅಷ್ಟ.
ಹಂಗ ಹೇಳ್ರಿ ಮತ್ತ. ಒಂದ್ ಕೆಲಸ ಮಾಡ್ರಿ, ನೀವು ಊರ್ ಒಳಗ್ ಹೋಗ್ತೀರಿ ನೋಡಿ ಸೀದಾ.
ಹಾ, ಊರೊಳಗೆ ಹೋಗ್ತೇವಿ.
ಅಲ್ಲೇ ನಿಮಗ ನಾಲ್ಕು ರೋಡ್ ಸಿಗ್ತಾವ.
ಹಾ, ಸರ್ಕಲ್ನ್ಯಾಗ ನಾಲ್ಕು ರೋಡ್ ಅದಾವು.
ಆ ನಾಲ್ಕು ರಸ್ತೆ ಒಳಗ ನಿಮ್ಮ ಎಡಗಡೆ ಇರುವಂತ ರಸ್ತೆ ಹಿಡ್ಕೊಂಡು ಸೀದಾ ಹೋಗ್ರಿ.
ಹಾ, ಇಲ್ಲಿಂದ ಹೋಗ್ತೇನಿ. ನಾಲ್ಕು ರೋಡ್ ಇರಲ್ಲೇ ಆ, ನನ್ನ ಎಡಗಡೆ ಇರುವಂಥ ರೋಡು ಹಿಡ್ಕೊಂಡು ಸೀದಾ ಹೋಗ್ತೇನಿ.
ಅಲ್ಲೇ ನೋಡ್ರಿ, ಕಡೇಕ್ ಒಂದ್ ಮನಿ ಐತಿ. ಆ ಮನಿ ಮುಂದ ಹಂದ್ರ ಹಾಕಿರ್ತಾರ.
ಹೌದನ್ರಿ?
ಹಾ ಸುಂದರ್ ಅವ್ರ, ಅದ ಮನಿ ರೀ.
ಶಾರದಾ ಅವ್ರ, ನಿಮ್ಮಿಂದ ತುಂಬಾ ಉಪಕಾರ ಆತ. ಸರಿ, ನಾನೇನು ಬರ್ತೇನೆ.
ಆಯ್ತ್ರಿ, ಹೋಗ್ ಬರ್ರಿ. ಅಲ್ಲ, ಇವ ನೋಡಿದ್ರ ಸಂಪನ್ನನ್ ತರ ಕಾಣ್ತಾನ. ಇವ ಹೊಕ್ಕಿರೋ ಮನೆಯಾಗಿದ್ದವ್ರೆಲ್ಲಾರು ಒಂಥರ ಜಗಳಗಂಟ್ರು ಇದ್ದಂಗ ಅದಾರ. ಅವ್ರ ಮನಿ ಒಳಗೇನೋ ಹೊಕ್ಕನ, ಅವ್ರ ಮನೆಯಾಗಿಂದ ಹೊರಗ್ ಬರೋದು ಭಾರಿ ಕಷ್ಟನ ಐತಿ. ಹ್ಮ್ ಅದನ್ನೆಲ್ಲ ತಗೊಂಡ ನನಗೇನಾಗ್ಬೇಕಾಗೈತಿ? ಅವ ಎಲ್ ಬರ್ತೈತಿ ಅಂತ ಕೇಳಿದ, ನಾ ಹೇಳಿದೆ. ಎಲ್ಲ ಅವನ ಹಣೆ ಬರಹ.
ಶಾರಿ, ಸುಂದರ್ ಸರ್ ಹೋದ್ರ?
ಹಾ, ಈಗ ಹೋದ್ರ.
ಅಂದಂಗ ಅವ್ರು ಎದಕ್ ಬಂದಿದ್ರ?
ವೀರನ್ಗೌಡ, ಆ ಸುಂದರ್ ಸರ್ ಹುಚ್ಚಿದ್ದಂಗದಾನ. ಮೊದ್ಲ ನಿಮ್ಮೂರಾಗ ಕೆರೆ ಎಲ್ಲಿ ಬರ್ತೈತಿ ಅಂದ, ಆಮೇಲೆ ಬಸ್ ಸ್ಟ್ಯಾಂಡ್ ಎಲ್ಲಿ ಬರ್ತೈತಿ ಅಂದ, ಆಮೇಲೆ ನಮ್ಮೂರಾಗ ಅದಾರಲ್ಲ ಅವರು, ಕಡೆ ಮನಿ ಐತಲ್ಲ ಜಗಳಗಂಟ್ರು, ಅವ್ರ ಮನಿ ಅಡ್ರೆಸ್ ಕೇಳಿದ. ಸರಿ, ನಾನು ಹೇಳೋ ಬ್ಯಾಡೋ ಅನ್ಕೊಂತ ಹೇಳಿದೆ. ಹ್ಮ್ ಅವ್ರ ಮನಿ ಒಳಗ್ ಹೋದ್ರ ಜಗಳ ಮಾಡಿ ಮೈ ಮೇಲಿನ ಅರಬಿ ಹರಿದ ಹೊರಗ ಕಳ್ಸುದು. ಹೋಗಿ ಹೋಗಿ ಅಂತವ್ರನ್ನ ಯಾರ ಸಂಬಂಧಿಕರು ಮಾಡ್ಕೋತಾರ. ಸುಂದರ್ ಸರ್ ಅವ್ರ ಮನಿ ಒಳಗ್ ಹೋಗುದು ಸರ್ ಇಚ್ಚಿ, ಹೊರಗ್ ಬರೋದು ಆ ಮನೆಯನವ್ರ ಇಚ್ಚಿ.
ಶಾರಿ, ನೀನ ಅವ್ರ ಮನೆ ಅಡ್ರೆಸ್ ಹೇಳೋಕ್ಕಿಂತ ಮುಂಚೆ ಅವ್ರ ಹಿಂಗ ಅದಾರ, ನೀವು ಹೋಗ್ಬೇಕಂದ್ರ ವಿಚಾರ ಮಾಡಿ ಹೋಗ್ರಿ ಅಂತ ಹೇಳ್ಬೇಕಾಗಿತ್ತ.
ಅಯ್ಯ, ಅವ್ರ ಸಂಬಂಧಿಕರ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಇದನ್ನೆಲ್ಲ ನಾವ್ಯಾಕೆ ಹೇಳ್ಬೇಕು?
ಶಾರಿ, ಹೊತ್ತು ಮುಳುಗಾಕತ್ತ, ನಿಮ್ ಮನೆ ಹತ್ರ ಹೋಗು.
ಆಯ್ತು.
ಅಲ್ಲ, ಈ ಸುಂದರ್ ಸರ್ ಅವ್ರ ಮನೆಗೆ ಯಾಕೆ ಹೋದ್ರ? ಯಾಕೋ ಸುಂದರ್ ಅವ್ರಿಗೆ ಏನ ತೊಂದ್ರೆ ಆಕ್ಕೇತಿ ಅಂತ ನನ್ನ ಮನಸ್ಸು ಹೇಳಾಕುಂತತಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಪ್ಲೀಸ್ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆನ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ.